ಸಹ ಹೇಗಿದ್ದೀರಾ? ನೀವೆಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊಳ್ತೀನಿ. ವೀಕ್ಷಕರೇ, ಇವತ್ತಿನ ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ವೀಕ್ಷಕರೇ, ನಿಮ್ಮ ಯಾವುದೇ ರೀತಿಯಾದಂಥ ಸಮಸ್ಯೆಗಳಿಗೂ ಸಹ ನಮ್ಮ ಗುರುಜಿಯವರು ಅತಿ ಶೀಘ್ರದಲ್ಲಿ ನಿಮಗೆ ಪರಿಹಾರಗಳನ್ನ ತಿಳಿಸ್ಕೊಡ್ತಾರೆ. ಆದ್ರೆ ಅದಕ್ಕೆಲ್ಲ ನೀವು ಮಾಡ್ಬೇಕಾಗಿರೋದು ಇಷ್ಟೇ, ಟಿವಿ ಸ್ಕ್ರೀನ್ ಮೇಲೆ ಬರ್ತಾ ಇರುವಂತ ಗುರುಜಿಯವರ ನಂಬರ್ಗೆ ಕರೆಯನ್ನ ಮಾಡಿ ಅವ್ರನ್ನ ಸಂಪರ್ಕಿಸಿ. ಆಗ ಅವರು ನಿಮ್ಗೆ ಯಾವುದೇ ರೀತಿಯಾದಂಥ ತೊಂದರೆ ಇದ್ರೂ ಸಹ ತುಂಬಾ ಸರಳ ರೀತಿಯಲ್ಲಿ ಅತಿ ಶೀಘ್ರದಲ್ಲಿ ಅವರು ನಿಮ್ಗೆ ಪ್ರಾಬ್ಲಮ್ಸ್ನೆಲ್ಲ ಸಾಲ್ವ್ ಮಾಡ್ಕೊಡ್ತಾರೆ ಅಂತ ಹೇಳ್ತಾ, ಒಂದ್ ವೇಳೆ ಫ್ರೆಂಡ್ಸ್ ನೀವೇನಾದ್ರೂ ಸಹ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತ ಹೇಳಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸ್ಕೊಡಿ ಅಂತ ಹೇಳ್ತಾ, ನಾನಿವತ್ತು ತಿಳಿಸ್ಕೊಡ್ತಾ ಇರುವಂತಹ ವಶೀಕರಣ ತುಂಬಾ ಸರಳವಾದದ್ದು, ತುಂಬಾ ಶಕ್ತಿಶಾಲಿಯಾದಂಥ ವಶೀಕರಣ. ಹಾಗಾದ್ರೆ ಯಾವುದು ಅಂತ, ಇದನ್ನ ನೀವು ಮಂಗಳವಾರ ಬೆಳಿಗ್ಗೆ ತಲೆಗೆ ಸ್ನಾನವನ್ನ ಮಾಡಿ ಒಂದು ನಿಂಬೆ ಹಣ್ಣನ್ನ ಈ ರೀತಿ ಕಟ್ ಮಾಡ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಅರಿಶಿನ ಕುಂಕುಮವನ್ನ ಹಚ್ಚಿ ನೋಡಿ, ಈ ರೀತಿ ಕಟ್ ಮಾಡ್ಕೊಂಡು ಎರಡು ಪೇಪರ್ನ ಮೇಲೆ ನೀವು ಇಷ್ಟಪಡುವ ವ್ಯಕ್ತಿಯ ಹೆಸರು, ಮತ್ತೊಂದರ ಮೇಲೆ ನಿಮ್ಮ ಹೆಸರನ್ನ ನೀವು ಬರ್ಕೊಳ್ಳಿ. ನೋಡಿ, ಈ ರೀತಿ ಬರ್ಕೊಂಡು ನಂತರ ನೀವೇನಪ್ಪ ಮಾಡಿ ಅಂದ್ರೆ ಈ ಕಪ್ಪು ದಾರದಿಂದ ಈ ರೀತಿ ಸುತ್ಕೊಳ್ಳಿ. ನೋಡಿ, ಕಪ್ಪು ದಾರದಿಂದ ಈ ರೀತಿ ನೀವು ಸುತ್ಕೊಂಡು ನಂತರ ಇದನ್ನ ನೀವು ರಾತ್ರಿ ಹನ್ನೆರಡರ ನಂತರ ಎಲ್ಲಾದ್ರೂ ಅಡ್ಡ ರಸ್ತೆಯಲ್ಲಾದ್ರೂ ಇದ್ರೆ ಆ ಜಾಗದಲ್ಲಿ ಇದನ್ನ ಹಾಕ್ಬಿಟ್ಟು ಬಂದ್ಬಿಡಿ. ವೀಕ್ಷಕರೇ, ಇದು ಬಂದ್ಬಿಟ್ಟು ನಿಮ್ಮ ಮನೆಯಲ್ಲಿ ಇರುವಂತ ನೆಗೆಟಿವ್ ಎನರ್ಜಿಯನ್ನು ಸಹ ಹೊರಗಡೆ ತಳ್ಳುತ್ತೆ ಹಾಗೂ ನೀವು ಇಷ್ಟಪಟ್ಟಂತಹ ವ್ಯಕ್ತಿಯನ್ನು ಸಹ ಅವ್ರು ಎಲ್ಲೇ ಇರ್ಲಿ, ಹೇಗೆ ಇರ್ಲಿ, ಅವ್ರು ಎಷ್ಟೇ ದೂರ ಇದ್ರೂ ಸಹ ನಿಮ್ಮ ಹತ್ರ ಬರೋ ರೀತಿ ಅದು ಮಾಡುತ್ತೆ ಕಣ್ರಿ. ಖಂಡಿತ ಈ ಒಂದು ಸರಳವಾದ ವಶೀಕರಣವನ್ನ ನೀವು ಪ್ರಯತ್ನ ಪಡಿ. ಖಂಡಿತ ನಾ ಪ್ರತಿಯೊಂದು ವಿಡಿಯೋದಲ್ಲೂ ಸಹ ನಾನು ಹೇಳ್ತಾನೆ ಇರ್ತೀನಿ, ನಂಬಿಕೆನೇ ಜೀವನ, ಜೀವನವೇ ನಂಬಿಕೆ ಅಂತ ಹೇಳ್ತಾ ಮತ್ತೆ ನಾನ್ ನಿಮಗೆ ಸಿಗ್ತೀನಿ ಯಾವಾಗ ಮುಂದಿನ.